ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಯಾವಾಗ ಸತ್ಯ ಮುದುರ್ಕೊಂಡು ಮಲಗಿರುತ್ತೋ ಆವಾಗ ಸುಳ್ಳು ತನ್ನ ರೆಕ್ಕೆ ಬಡಿದುಕೊಂಡು ಹಾರಾಡಲಿಕ್ಕೆ ಶುರು ಮಾಡ್ತಾ ಇರುತ್ತೆ. ಜನ ಅದನ್ನೇ ನಿಜ ಅಂತ ನಂಬಿರ್ತಾರೆ. ಈ ಬಾರಿಯ 2024ರ ಚುನಾವಣೆಯಲ್ಲಿ ನಡೆದದ್ದು ಅದೇ. ಆದರೆ ಹೆಚ್ಚು ಕಾಲ ಸತ್ಯವನ್ನು ಬಚ್ಚಿಡಲಿಕ್ಕೆ ಸಾಧ್ಯವಿಲ್ಲ ಅಂತ ನಿನ್ನೆ ಅಮೆರಿಕೆಯ ಕ್ಷಮತಾ ಇಲಾಖೆ ನೀಡಿರುವ ಹೇಳಿಕೆಯಿಂದ ಸ್ಪಷ್ಟವಾಗಿದೆ. ಹೇಗೆ NarendraModi ಅವರ ವಿರುದ್ಧ ಬಹಳ ದೊಡ್ಡ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಂಚುಗಾರಿಕೆ ನಡೆಯಿತು ಅನ್ನುವುದಕ್ಕೆ ಸ್ಪಷ್ಟವಾದಂಥ ನಿದರ್ಶನಗಳು ಒಂದೊಂದಾಗಿ ಹೊರಗಡೆ ಬರ್ತಾ ಇದ್ದಾವೆ. ವಿಷಯ ಏನು? ವಿಷಯ ಡಾಜ್, DOGE ಅಂತ, ಡಿಪಾರ್ಟ್ಮೆಂಟ್ ಆಫ್ ಗವರ್ನಮೆಂಟ್ ಎಫಿಷಿಯನ್ಸಿ ಅಂತ, ಕ್ಷಮತಾ ಇಲಾಖೆ ಅಂತ ಕನ್ನಡದಲ್ಲಿ ಹೇಳ್ಬೋದು. ಈಗ ಡೊನಾಲ್ಡ್ ಟ್ರಂಪ್ ಅಧ್ಯಕ್ಷರಾದ ಮೇಲೆ ಅಮೆರಿಕೆಯಲ್ಲಿ ಹೇಗೆ ದುಡ್ಡನ್ನು ಪೋಲು ಮಾಡಲಾಗ್ತಾ ಇತ್ತು, ತೆರಿಗೆದಾರರ ದುಡ್ಡನ್ನು, ಅದನ್ನು ನಿಲ್ಲಿಸಲಿಕ್ಕೆ, ಮಿತವ್ಯಯ ಮಾಡಲಿಕ್ಕೆ ಅಲ್ಲಿ ಎಲಾನ್ ಮಸ್ಕ್ ಅವರ ನೇತೃತ್ವದಲ್ಲಿ ಒಂದು ಕಮಿಟಿಯನ್ನು ಮಾಡಲಾಗಿದೆ. ಆ ಕಮಿಟಿ ಒಂದು ಹೇಳಿಕೆಯನ್ನು ಕೊಟ್ಟಿದೆ. ಏನಪ್ಪ ಅಂತಂದರೆ, ಭಾರತಕ್ಕೆ ಚುನಾವಣೆಯ ಮೇಲೆ ಪ್ರಭಾವ ಬೀರಲಿಕ್ಕಾಗಿ ಕೊಡಲಾಗ್ತಾ ಇದ್ದಂಥ 20 ದಶಲಕ್ಷ ಡಾಲರ್ಗಳನ್ನು ಇನ್ನು ಮುಂದೆ ಕೊಡಲಿಕ್ಕೆ ಸಾಧ್ಯವಿಲ್ಲ. ಎಷ್ಟು? 20 ದಶಲಕ್ಷ ಡಾಲರ್. ನಾವು ಭಾರತೀಯ ರೂಪಾಯಿಗಳಲ್ಲಿ ಅದನ್ನ ಕನ್ವರ್ಟ್ ಮಾಡಿದಾಗ 182 ಕೋಟಿ ರೂಪಾಯಿ ಆಗುತ್ತೆ. ಯಾವ ಕಾರಣಕ್ಕೆ ಕೊಡಲಾಗ್ತಾ ಇತ್ತು? ಭಾರತದ ಚುನಾವಣೆಯ ಮೇಲೆ ಪ್ರಭಾವ ಬೀರಲಿಕ್ಕಾಗಿ. ಅಲ್ರಿ, ಅಮೇರಿಕೆಯವರು ಟ್ಯಾಕ್ಸ್ ಕಟ್ತಾರೆ, ಅಮೇರಿಕೆದವರು ದೇಶ ನಡ್ಸ್ಕೊಂಡು ಹೋಗ್ಬೇಕು. ಆ ದುಡ್ಡನ್ನು ಬೇರೆ ಬೇರೆ ರಾಷ್ಟ್ರಗಳಿಗೆ ಇವರು ಚುನಾವಣೆಯ ಸಂದರ್ಭದಲ್ಲಿ ಖರ್ಚು ಮಾಡಲಿಕ್ಕೆ ಕೊಡ್ತಾರೆ. ಇದು ಅಗ್ರಿಮೆಂಟ್ ಆಗಿದ್ದು ಯಾವಾಗ? ಇದು ಅಗ್ರಿಮೆಂಟ್ ಆಗಿದ್ದು SY Qureshi ಅಂತ ಎಲೆಕ್ಷನ್ ಕಮಿಷನರ್ ಇದ್ರಲ್ಲ, ಚೀಫ್ ಎಲೆಕ್ಷನ್ ಕಮಿಷನರ್, 2012ರಲ್ಲಿ ಯಾವಾಗ ಮನಮೋಹನ್ ಸಿಂಗ್ ಅವರ ಸರ್ಕಾರ ಇತ್ತು ಆ ಸಂದರ್ಭದಲ್ಲಿ ಮಾಡಿಕೊಂಡಂಥ ಒಪ್ಪಂದ. ಸಂಸ್ಥೆ ಹೆಸರು ಕೇಳಬೇಕು, ಖುರೇಶಿ ಅವರು ಯಾವ ಸಂಸ್ಥೆ ಜೊತೆ ಅಗ್ರಿಮೆಂಟ್ ಮಾಡ್ಕೊಳ್ಳಿ. International Foundation for Electoral Systems, ನಮ್ಮ ಚುನಾವಣಾ ವ್ಯವಸ್ಥೆ ಮೇಲೆ ಅದರ ಫೌಂಡೇಶನ್ ಏನಿದೆ ಅಂಥದ್ದೊಂದು ಫೌಂಡೇಶನ್ ಜೊತೆ ಅಗ್ರಿಮೆಂಟ್. ಯಾರ್ದು? Open Society Foundation. Open Society Foundation ಯಾರ್ದು? ಜಾರ್ಜ್ ಸೋರೋಸ್ದು. ಯಾರು ಈ ಮುದುಕ? ಜಾರ್ಜ್ ಸೋರೋಸು ಭಾರತದಲ್ಲಿ NarendraModi ಅವರ ಸರ್ಕಾರವನ್ನು ವಿಸರ್ಜಿಸಲಿಕ್ಕಾಗಿ, NarendraModi ಅವರು ಕೆಳಗಿಸಲಿಕ್ಕಾಗಿ $1 ಬಿಲಿಯನ್ ಖರ್ಚು ಮಾಡಲಿಕ್ಕೆ ಸಿದ್ಧನಿದ್ದೇನೆ ಅಂತ ಹೇಳಿದಂಥ ಜಾರ್ಜ್ ಸೋರೋಸ್, ಆತನದು ಓಪನ್ ಸೊಸೈಟಿ ಫೌಂಡೇಶನ್. ಆ ಓಪನ್ ಸೊಸೈಟಿ ಫೌಂಡೇಶನ್ ಹಣ ಯಾರಿಗೆ? International Foundation for Electoral Systems. ಇವರು ಯಾರ ಜೊತೆ ಅಗ್ರಿಮೆಂಟ್ ಮಾಡ್ಕೊಡ್ತಾರೆ? ಭಾರತದ ಚುನಾವಣಾ ಆಯೋಗದ ಮುಖ್ಯ ಆಯುಕ್ತರಾದಂಥ SY Qureshi ಅವ್ರ ಜೊತೆ ಮಾಡ್ಕೋತಾರೆ. ಮಾಡಿಕೊಂಡು ಭಾರತದಲ್ಲಿ ಮತದಾನ ಜಾಸ್ತಿ ಆಗಬೇಕು, 180 NGOಗಳು ಏಕಕಾಲಕ್ಕೆ ಭಾರತ ದೇಶದಾದ್ಯಂತ ಬಾಂಗ್ಲಾದೇಶಿಗಳು, ಅಕ್ರಮ ವಲಸಿಗರು, ರೋಹಿಂಗ್ಯಾಗಳು ಕಂಡ ಕಂಡವ್ರನ್ನೆಲ್ಲ ರಿಜಿಸ್ಟರ್ ಮಾಡೋದು, ಅವ್ರಿಗೆ ವೋಟರ್ ID ಕೊಡೋದು, ಭಾರತದ ಪ್ರಜೆಗಳನ್ನಾಗಿ ಮಾಡಿ ಅವ್ರಿಗೆ ವೋಟಿಂಗ್, ಮತದಾರರನ್ನಾಗಿ ವೋಟಿಂಗ್ ರೈಟ್ ಕೊಡೋದು. ಎಷ್ಟು ಜನ ಇದ್ದಾರೆ ಭಾರತದಲ್ಲಿ ಅಂತ ಕೇಳ್ಬೇಕು ನೀವು. 6ರಿಂದ 8 ಕೋಟಿ ಜನ ಈ ಥರ ಅಕ್ರಮ ವಲಸಿಗರಿದ್ದಾರೆ ಭಾರತದಲ್ಲಿ. ಅಂದರೆ ಇಡೀ ಯುನೈಟೆಡ್ ಕಿಂಗ್ಡಮ್ನ ಒಟ್ಟು ಜನಸಂಖ್ಯೆ ಏನಿದೆ ಅಲ್ಲ 6 ಕೋಟಿ, ಅಷ್ಟು ಜನ ಭಾರತದಲ್ಲಿ ಬರೀ ಅಕ್ರಮ ವಲಸಿಗರಿದ್ದಾರೆ. ಅಂದರೆ ಆಲೋಚನೆ ಮಾಡಿ. ನಾವು ಕಳೆದ ಚುನಾವಣೆಯಲ್ಲಿ ಹೇಳ್ತಾ ಇದ್ವಿ ಏನಂತ, ಟೂಲ್ ಕಿಟ್ಟು, ಟೂಲ್ ಕಿಟ್ಟು, ಪೆಗಸಿಸ್ಸು ಅಂತ ಹೇಳ್ತಾ ಇದ್ದಾರೆ. ಅದಾದಮೇಲೆ ಶಾಹೀನ್ ಬಾಗ್ ಗಲಾಟೆ, ಅದಾದಮೇಲೆ ಈ ಕಡೆ ನೋಡಿದರೆ ರೈತರ ಹೋರಾಟ. ಎಲ್ಲಿಂದ ಬರುತ್ತೆ ದುಡ್ಡು? ಅಮೇರಿಕೆಯಿಂದ USAID ಭಾರತಕ್ಕೆ ದುಡ್ಡು ಬರುತ್ತೆ. ಯಾವ ಹೆಸರಲ್ಲಿ ಬರುತ್ತೆ? ಈ ರೀತಿ ಆರ್ಗನೈಸೇಷನ್ ದುಡ್ಡಲ್ಲಿ ಹೆಸರಲ್ಲಿ ಬರುತ್ತೆ. ಬಂದ ದುಡ್ಡನ್ನು ಈ ಖರ್ಚುಗಳಿಗಾಗಿ ಬಳಸಲಾಗತ್ತೆ. ಯಾವಾಗಿಂದ ಶುರುವಾಗಿದೆ ಇದು? 2014ಕ್ಕೆ ನರೇಂದ್ರ ಮೋದಿಯವರು ಮೊದಲ ಬಾರಿಗೆ ಭಾರತ ದೇಶದ ಪ್ರಧಾನಿಯಾದ ಸಂದರ್ಭದಲ್ಲಿ ಶುರುವಾದಂಥ ಪಿತೂರಿ. ಅವತ್ತು ಜನಪ್ರಿಯತೆಯ ಉತ್ತುಂಗದಲ್ಲಿದ್ದಂಥ ನರೇಂದ್ರ ಮೋದಿ ಅವರನ್ನು ಇವರು ಏನೂ ಮಾಡಲಿಕ್ಕಾಗಲಿಲ್ಲ. 282 ಸೀಟ್ ಬಂದ್ಬಿಟ್ಟು. ಆದರೆ ಅದಾದ 2017ರಲ್ಲಿ ಗುಜರಾತ್ ಚುನಾವಣೆ ಬರುತ್ತೆ. ಚುನಾವಣೆಯ ಸಂದರ್ಭದಲ್ಲಿ ಯಾವ ರೀತಿ ಮ್ಯಾನಿಪುಲೇಷನ್ ಮಾಡಲಾಗತ್ತೆ ಅಂತಂದರೆ, ಕೊನೆಗೆ ಅಲ್ಲಿ ಡಿಮಾನಿಟೈಸೇಷನ್ನಿಂದ ಜನ ಸತ್ತೋದ್ರು, ನೂರಾರು ಜನ ಚಕ್ರ ಬಂದು ಬಿದ್ದರು, ದುಡ್ಡಿಂದೇ ದೇಶ ಬರ್ಬಾದಾಗಿ ಹೋಗಿದೆ ಅಂತ ನರೇಟಿವನ್ನು ಸೃಷ್ಟಿ ಮಾಡಿದರು. ಎಲ್ಲ ಸಾಮಾಜಿಕ ಮಾಧ್ಯಮಗಳಿಗೆ, ಪತ್ರಿಕೆಗಳಿಗೆ, ಎಲ್ಲರಿಗೂ ಈ ರೀತಿ ಓಪನ್ ಸೊಸೈಟಿ ಫೌಂಡೇಶನ್ನಿಂದ ದುಡ್ಡು. ಭಾರತ ದೇಶದಲ್ಲಿ ATM ಮುಂದ್ಗಡೆ ಜನ ಕ್ಯೂ ಹಚ್ಚಿಬಿಟ್ಟಿದ್ದಾರೆ, ಸಾವಿರಾರು ಜನ, ಎಷ್ಟೋ ಜನ ತಲೆ ತಿರುಗಿ ಬಿದ್ದಿದ್ದಾರೆ ಆ ರೀತಿ. ಎರಡು, GSTಯಿಂದಾಗಿ ಭಾರತದಲ್ಲಿ ವ್ಯಾಪಾರ ವಹಿವಾಟು ಹಾಳಾಗಿ ಹೋಗಿದೆ ಅಂತ ಎರಡನೇದು. ಹೀಗೆ ಪದೇ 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 ಬೇರೆ ಬೇರೆ ನರೇಟಿವ್ಗಳನ್ನು ಮಾಡಿ, ಅದಾದಮೇಲೆ ಶಾಹೀನ್ ಬಾಗ್ ಅಂತೇಳಿ ಪ್ರತಿಯೊಂದು ಮಾಡ್ತಾ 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 ಭಾರತದಲ್ಲಿ ಆಂತರಿಕವಾಗಿ ಕಲಹ ಉಂಟು ಮಾಡುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಬರಲಾಯಿತು. ಅದಾದ ಮೇಲೆ 2017ರಲ್ಲಿ ಭಾಳ ದೊಡ್ಡ ಎಫೆಕ್ಟ್ ಆಗುತ್ತೆ. ಗುಜರಾತಲ್ಲಿ ಭಾರತೀಯ ಜನತಾ ಪಾರ್ಟಿಗೆ 99 ಸೀಟಿಗೆ ತೃಪ್ತಿ ಪಟ್ಕೋಬೇಕಾಗತ್ತೆ. ಕಾಂಗ್ರೆಸ್ಸಿಗೆ 82 ಸೀಟ್ ಬಂದ್ಬಿಡ್ತವೆ. ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬಿಟ್ಟಿದ್ರೆ ಈ ಎಡಚರದು, ಈ ಸಮಾಜ ವಿರೋಧಿಗಳ ಹಾವಳಿ ಜಾಸ್ತಿ ಆಗಿಬಿಡೋದು. ಪುಣ್ಯಕ್ಕೆ ಭಾರತೀಯ ಜನತಾ ಪಾರ್ಟಿ ಮತ್ತೆ ಅಧಿಕಾರಕ್ಕೆ ಬರುತ್ತೆ. ಅದಾದಮೇಲೆ 2019ರ ಚುನಾವಣೆ ಬರುತ್ತೆ. ಬಂದ ಸಂದರ್ಭದಲ್ಲಿ ಇದೇ ರೀತಿಯಾದಂಥ ನರೇಟಿವ್ ಸೃಷ್ಟಿ ಮಾಡೋ ಕೆಲಸ ನಡೆಯುತ್ತೆ. Rahul Gandhi Rafale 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 ಅಂತ ಶುರು ಮಾಡ್ತಾರೆ. ಜನರಿಗೆ ಸಂಬಂಧವೇ ಇರಲಾರ್ದಂಥ ವಿಚಾರ ಅದನ್ನಿಟ್ಕೊಂಡು ಇಲ್ಲಿಯ ಸೋಷಿಯಲ್ ಮೀಡಿಯಾಗಳನ್ನ ಸಪ್ರೆಸ್ ಮಾಡುವ ಕೆಲಸ ಶುರುವಾಗತ್ತೆ. ಮುಂದೆ ಬಂದಂಥ 2020-21ರಲ್ಲಿ ಕೋವಿಡ್ ಬರುತ್ತೆ. ಕೋವಿಡ್ ಬಂದ ಸಂದರ್ಭದಲ್ಲಿ ಭಾರತದ ಮೇಲೆ ಪ್ರೆಷರ್ ಹಾಕ್ಲಿಕ್ಕೆ ಶುರು ಮಾಡ್ತಾರೆ. ಫೈಸರ್ ಲಸಿಕೆಯನ್ನು ಯಾಕೆ ಕೊಡೋದಿಲ್ಲ ನೀವು, ಜನರಿಗೆ ಆಯ್ಕೆಗಳನ್ನು ಕೊಡಿ ಅಂತ ನಮ್ಮ ವಿಪಕ್ಷಗಳ ನಾಯಕರು ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಅಖಿಲೇಶ್ ಯಾದವ್ ಹೇಳ್ತಾರೆ, ನಾವು ಬಿಜೆಪಿದ್ದು ವ್ಯಾಕ್ಸಿನ್ ಹಾಕ್ಸ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ರಾಹುಲ್ ಗಾಂಧಿ ರಫೇಲ್ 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 ಅಂತ ಶುರು ಮಾಡ್ತಾರೆ. ಜನರಿಗೆ ಸಂಬಂಧವೇ ಇರಲಾರ್ದಂಥ ವಿಚಾರ ಅದನ್ನಿಟ್ಕೊಂಡು ಇಲ್ಲಿಯ ಸೋಷಿಯಲ್ ಮೀಡಿಯಾಗಳನ್ನ ಸಪ್ರೆಸ್ ಮಾಡುವ ಕೆಲಸ ಶುರುವಾಗತ್ತೆ. ಮುಂದೆ ಬಂದಂಥ 2020-21ರಲ್ಲಿ ಕೋವಿಡ್ ಬರುತ್ತೆ. ಕೋವಿಡ್ ಬಂದ ಸಂದರ್ಭದಲ್ಲಿ ಭಾರತದ ಮೇಲೆ ಪ್ರೆಷರ್ ಹಾಕ್ಲಿಕ್ಕೆ ಶುರು ಮಾಡ್ತಾರೆ. ಫೈಸರ್ ಲಸಿಕೆಯನ್ನು ಯಾಕೆ ಕೊಡೋದಿಲ್ಲ ನೀವು, ಜನರಿಗೆ ಆಯ್ಕೆಗಳನ್ನು ಕೊಡಿ ಅಂತ ನಮ್ಮ ವಿಪಕ್ಷಗಳ ನಾಯಕರು ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಅಖಿಲೇಶ್ ಯಾದವ್ ಹೇಳ್ತಾರೆ, ನಾವು ಬಿಜೆಪಿದ್ದು ವ್ಯಾಕ್ಸಿನ್ ಹಾಕ್ಸ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ರಾಹುಲ್ ಗಾಂಧಿ ಅದರ ವಿರುದ್ಧ ಹೇಳಿಕೆಗಳನ್ನು ಕೊಡ್ಲಿಕ್ಕೆ ಶುರು ಮಾಡ್ತಾರೆ. ಭಾರತ ದೇಶದಲ್ಲಿ ಒಂದು ಕಡೆ ಎಕಾನಮಿ ಬಿದ್ದೋಗ್ತಾ ಇದೆ, ಜನ ಸಾಂಕ್ರಾಮಿಕವಾಗಿ ಹೀಗೆ ಹಿಂದೆ ಹೇಗೆ ಪ್ಲೇಗ್ನಿಂದ ಸಾಯ್ತಾ ಇದ್ರು ಆ ರೀತಿ ಸಾಯ್ತಾ ಇದ್ದಾರೆ. ಆಕ್ಸಿಜನ್ನ ಕೊರತೆ ಅಂತ ಎಲ್ಲ ಕಡೆ ದೊಡ್ಡದಾಗಿ ಬಿಂಬಿಸಲಾಗ್ತಾ ಇದೆ. ಆದರೆ ಸರ್ಕಾರಕ್ಕೆ ಸಹಕಾರ ಕೊಡಲಿಕ್ಕೆ ಯಾವ ವಿಪಕ್ಷದವರು ಸಿದ್ಧಿಲ್ಲ. ನೀವು ತಿರ್ಗಾ ಮುರುಗಿ ಕೋವ್ಯಾಕ್ಸಿನ್ ಹೆಸರು ಯಾಕೆ ಹೇಳ್ತೀರಿ, ಫೈಸರನ್ನು ಯಾಕೆ ತರಿಸ್ಬಾರ್ದು, ಅಮೇರಿಕೆಯ ವ್ಯಾಕ್ಸಿನ್ಗಳನ್ನ ಯಾಕೆ ತರಿಸ್ಬಾರ್ದು ಅಂತ ಭಾರತದ ಈ ವಿಪಕ್ಷದವರು ಭಾರತದ ವಿರುದ್ಧವೇ ಈ ರೀತಿ ಪಿತೂರಿ ಮಾಡಲಿಕ್ಕೆ ಶುರು ಮಾಡ್ತಾರೆ. ಮುಂದೆ 2024ರ ಚುನಾವಣೆಯ ಸಂದರ್ಭದಲ್ಲಿ ಸಂವಿಧಾನವನ್ನೇ ಬದಲಿ ಮಾಡುವಂಥ ಕೆಲಸ ಮಾಡ್ತಾರೆ ಇವರು ಅಂತ ಪಿತೂರಿ ಮಾಡಲಾಗತ್ತೆ. ನಿರಂತರವಾಗಿ ಪ್ರತಿ ಬಾರಿ ಯಾವಾಗ ಸಂಸತ್ ಅಧಿವೇಶನ ಆಗುತ್ತೋ ಅದಕ್ಕಿಂತ ಒಂದು ವಾರ ಮುಂಚೆ ಒಂದು ಟೂಲ್ ಕಿಟ್ ಸಿದ್ಧ ಆಗತ್ತೆ. ಇದೆಲ್ಲದಕ್ಕೂ ದುಡ್ಡು ಕೊಟ್ಟವ್ರು ಯಾರು? ಎಲ್ಲದಕ್ಕೂ ದುಡ್ಡು ಅಮೇರಿಕೆಯಿಂದ ಬರ್ತಾ ಇದ್ದದ್ದು. ಅಮೇರಿಕ ಏನು ಮಾಡ್ತದೆ, ಮೂರು ದೇಶಕ್ಕೆ ಈ ರೀತಿ ದುಡ್ಡು ಕೊಡ್ತಾ ಇತ್ತು. ಒಂದು $29 ಮಿಲಿಯನ್ ದುಡ್ಡನ್ನು ಬಾಂಗ್ಲಾದೇಶಕ್ಕೆ ಕೊಡೋದು. ಬಾಂಗ್ಲಾದೇಶ ಅಂತ ದೇಶಕ್ಕೆ $29 ಮಿಲಿಯನ್ ಯಾವ ಕಾರಣಕ್ಕೆ ಕೊಡ್ತೀರಿ? ಅಲ್ಲಿಂದ ಭಾರತಕ್ಕೆ ಕಳಿಸೋದು ಜನರನ್ನ. ಇನ್ನು $20 ಮಿಲಿಯನ್ ನೇಪಾಳಕ್ಕೆ ಸಪ್ಲೈ ಮಾಡೋದು. ಇಲ್ಲಿ ಭಾರತಕ್ಕೆ 182 ಕೋಟಿ ರೂಪಾಯಿಗಳನ್ನು ಕೊಡೋದು, $21 ಮಿಲಿಯನ್. ಅಂದರೆ ಈ ರೀತಿಯಾಗಿ ಪಂಪ್ ಮಾಡಿ ಮಾಡಿ ಭಾರತದಲ್ಲಿ ಯಾವತ್ತೂ ಭಾರತ ದಳ್ಳುರಿಯಲ್ಲಿರಬೇಕು, ಭಾರತ ಉದ್ಧಾರ ಆಗಬಾರ್ದು, ಭಾರತದ ವಿಪಕ್ಷಗಳು ಇಲ್ಲಿಯ ಸರ್ಕಾರವನ್ನು ಸ್ಥಿತ್ಯಂತರ ಮಾಡಬೇಕು, ಈ ರೀತಿಯಾದಂಥ ಷಡ್ಯಂತ್ರಕ್ಕೆ ಬಳಸ್ತಾ ಇದ್ದಂಥ ದುಡ್ಡು. ಈಗ ಎಲಾನ್ ಮಸ್ಕ್ ಏನು ಮಾಡಿದ್ದಾರೆ, ಈ ರೀತಿಯಾದಂಥ ದುಡ್ಡು ಕೊಡುವುದನ್ನು ನಿಲ್ಲಿಸುತ್ತೇವೆ ಅಂತ ನಿನ್ನೆ ಓಪನ್ ಆಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈಗ ಭಾರತ ಸರ್ಕಾರ ಏನು ಮಾಡಬೇಕು, ಇದರ ಕುರಿತಾಗಿ ತನಿಖೆಯನ್ನು ಮಾಡಬೇಕು. ತನಿಖೆಯನ್ನು ಮಾಡಿ ಯಾರ್ಯಾರಿಗೆ ದುಡ್ಡು ಬಂದಿದೆ, ಹೇಗೆ ಖರ್ಚಾಗಿದೆ, ಇದ್ರ ಕುರಿತಾದಂಥ ತನಿಖೆ ಆಗಬೇಕು. ಇಷ್ಟು ದಿವಸ ಇದು ಕೇವಲ ಹೇಗಿತ್ತು ಅಂತಂದರೆ ಇದೊಂದು ಪ್ರಪಗಾಂಡ ಅನ್ನುವ ರೀತಿಯಲ್ಲಿತ್ತು. ನಾವು ಷಡ್ಯಂತ್ರ ಅಂತಿದ್ವಿ, ಟೂಲ್ ಕಿಟ್ ಅಂತಿದ್ವಿ, ಈ ರಾಷ್ಟ್ರವಾದಿ ಚಾನಲ್ಗಳನ್ನ ಸಪ್ರೆಸ್ ಮಾಡ್ತಾರೆ, ಅವರು ವ್ಯೂಸ್ ಬರಲಾರ್ದಂಗೆ ಮಾಡಲಾಗ್ತದೆ ಅಂತ ಹೇಳ್ತಾ ಇದ್ವಿ. ಫೇಸ್ಬುಕ್ಗಳು ಎಲ್ಲ ಸಾಮಾಜಿಕ ಜಾಲತಾಣಗಳ ಮೇಲೆ ಅಮೇರಿಕ ತನ್ನ ಹತೋಟಿಯನ್ನು ಮಾಡಿ ಭಾರತದಲ್ಲಿ ಹೇಗೂ ಮೋದಿ ಸರ್ಕಾರ ಬರಲಾರ್ದಂಗೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ ಈಗ ಸಾಕ್ಷ್ಯಾಧಾರ ಸಿಗ್ತಾ ಇದೆಯಲ್ಲ. ಸ್ವತಃ ಎಲಾನ್ ಮಸ್ಕ್ ಬಾಯಿ ಬಿಟ್ಟು ಹೇಳಿದಾರಲ್ಲ, ಈ ವರ್ಷದಿಂದ ನಾವು ನಿಲ್ಲಿಸ್ತಾ ಇದ್ದೀವಿ ಅಂತ. ಮಜಾ ನೋಡಿ, ಈಗ ಯಾವ ಈ ರೀತಿಯದಾದಂಥ ಅಮೇರಿಕೆಯ ತೆರಿಗೆದಾರರ ದುಡ್ಡು ಬೇರೆ ಬೇರೆ ದೇಶಗಳಿಗೆ ಹೋಗಿ ಪೋಲಾಗಬಾರದು ಅಂತ ಡೊನಾಲ್ಡ್ ಟ್ರಂಪ್ ರಾಷ್ಟ್ರವಾದದ ಆಲೋಚನೆ ಮಾಡಿ ಈ ಡಾಜ್ ಮಾಡಿದಾರಲ್ಲ, ಗೌರ್ಮೆಂಟ್ ಎಫಿಷಿಯನ್ಸಿ ಅಂತ, ಡಿಪಾರ್ಟ್ಮೆಂಟ್ ಆಫ್ ಗೌರ್ಮೆಂಟ್ ಎಫಿಷಿಯನ್ಸಿ ಅಂತ, ಅದನ್ನು ನಿಲ್ಲಿಸಬೇಕಿದ್ದಂತ ಅವರು. ಇದು ಸೆನೆಟ್ನಿಂದ ಅನುಮೋದನೆಯನ್ನು ಪಡೆದಿಲ್ಲ, ಇದು ರ್ಯಾಟಿಫಿಕೇಷನ್ ಆಗಿಲ್ಲ, ಆದ್ದರಿಂದ ಡಾಜ್ ಅನ್ನೋ ಇಲಾಖೆಯನ್ನು ನಮಗೆ ಬೇಡ ಅಂತ. 14 ರಾಜ್ಯಗಳು, ಅಮೆರಿಕ 14 ರಾಜ್ಯಗಳು ಇದನ್ನು ವಿರೋಧಿಸಿದ್ದಾವೆ. ಇದು ಸಂವಿಧಾನಾತ್ಮಕವಾಗಿ ಇಲ್ಲ ಅಂತ. ಇದರ ಕಾರ್ಯಾವಧಿ ಎಲ್ಲಿವರೆಗಿದೆ? 2026 ಜುಲೈ 4ರವರೆಗೂ ಎಲಾನ್ ಮಸ್ಕ್ ಅವರ ನೇತೃತ್ವದಲ್ಲಿ ಇದು ಕೆಲಸ ಮಾಡ್ತದೆ. ಮಿತವ್ಯಯ ಹೇಗೆ ಮಾಡಬೇಕು, ಹೇಗೆ ದುಡ್ಡನ್ನು ಪೋಲ್ ಮಾಡಲಾಗ್ತಾ ಇತ್ತು, ಎಲ್ಲೆಲ್ಲಿ ಕಟ್ ಮಾಡಬೇಕು, ಈಗ ಹೇಗೆ ಇಲ್ಲಿ ಕಟ್ ಮಾಡಲಾಯ್ತಲ್ಲ ಭಾರತದಲ್ಲಿ, ಅದೇ ರೀತಿಯದಾಗಿ ನೋಡಿ ಪ್ರತಿ ಚುನಾವಣೆಯ ಸಂದರ್ಭದಲ್ಲಿ NGOಗಳ ಮೂಲಕ ಈ ರೀತಿಯ ಕೆಲಸ ಮಾಡಿಸೋದು. ಒಂದು ಸಣ್ಣ ಉದಾಹರಣೆ ಹೇಳ್ತೇನೆ, ನೀವು ಆವಾಗ ನಿಮಗೆ ಇದು ಸ್ಪಷ್ಟತೆ ಅರಿವಾಗತ್ತೆ. ನಮ್ಮಲ್ಲಿ ಅಗ್ನಿ ಮಿಸೈಲ್ ಅಂತೇಳಿ ಅದನ್ನು ನಾವು ಬಾರ್ಡ್ರಿಗೆ ಕಳಿಸ್ಕೊಡ್ಬೇಕು. ಇದ್ರ ಲಾಂಚರ್ಗಳಿರ್ತಾರೆ, ಲಾಂಚರ್ ಸೈಜ್ ಭಾಳ ದೊಡ್ಡದು. ಉತ್ತರಾಖಂಡ ಮೂಲಕ ಹಾಸಿ ಹೋಗ್ಬೇಕು. ಉತ್ತರಾಖಂಡದಲ್ಲಿ ರಸ್ತೆಯನ್ನು ಅಗಲ ಮಾಡ್ತಾ ಇದ್ದಾರೆ ಈ ಲಾಂಚರ್ಗಳನ್ನು ಕಳಿಸ್ಲಿಕ್ಕೆ. ಅಲ್ಲಿ ಒಂದು NGO organisation ಬರುತ್ತೆ. ಆ NGO organisation ಹೈಕೋರ್ಟ್ಗೊಂದು ಪಿಟಿಷನ್ ಹಾಕತ್ತೆ, ರಿಟ್ ಹಾಕತ್ತೆ. ಏನು ಪಿಟಿಷನ್ ಹಾಕ್ತದೆ? ಇದು ನಮ್ಮ ಪರ್ಯಾವರಣವನ್ನು ಹಾಳು ಮಾಡ್ತಾ ಇದೆ, ನಮ್ಮ ವಾತಾವರಣವನ್ನು ಹಾಳು ಮಾಡ್ತಾ ಇದೆ, ಆದ್ದರಿಂದ ಈ ಲಾಂಚರ್ಗಳು ನಮ್ಮ ಉತ್ತರಾಖಂಡದ ಮೇಲೆ ಹೋಗಬಾರ್ದು, ನಮ್ಮ ಪರಿಸರಕ್ಕೆ ಹಾನಿಯಾಗತ್ತೆ. ಭಾರತ ದೇಶದ ಶಸ್ತ್ರಾಸ್ತ್ರವನ್ನು ಭಾರತದ ರಸ್ತೆಯಲ್ಲಿ ದಾಟಿಕೊಂಡು ಸರಹದ್ದಿಗೆ ಹೋಗಲಿಕ್ಕೆ, ಗಡಿಗೆ ಹೋಗಲಿಕ್ಕೆ, ಅಡ್ಡಿ ತರಲಿಕ್ಕೆ ಈ ರೀತಿಯಾದಂಥ ಪಿಟಿಷನ್ ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆ ಹಾಕ್ಸ್ಬಿಡೋದು. ಅಂದರೆ ಎಲ್ಲ ರೀತಿಯಲ್ಲಿಯೂ ಭಾರತದ ವಿರುದ್ಧವಾಗಿ ಷಡ್ಯಂತ್ರ ಮಾಡುವಂಥ ಪ್ರಕ್ರಿಯೆ. ಅಂಥ NGOಗಳಿಗೆ ವಿದೇಶದಿಂದ ದುಡ್ಡು. ನೋಡಿ, NarendraModi ಸರ್ಕಾರ ಬಂದ ಮೇಲೆ ಈ ರೀತಿಯಾಗಿ ದುಡ್ಡು ಬರುವುದನ್ನು ನಿಲ್ಲಿಸಲಿಕ್ಕೆ FCRA ಕಾಯ್ದೆಗಳೇನಿದೆ ಅದನ್ನು ಇನ್ನಷ್ಟು ಕಠಿಣ ಮಾಡಲಾಯಿತು. ಯಾವುದೇ NGOಗೆ ದುಡ್ಡು ಬರುವಾಗ ಅದು ಮಾಹಿತಿಯನ್ನು ಸರ್ಕಾರಕ್ಕೆ ಕೊಡಬೇಕು. ಅದನ್ನು ಮೀರಿ 182 ಕೋಟಿ ರೂಪಾಯಿ ಇಲ್ಲಿ ಚುನಾವಣೆಗೆ 2024ರ ಚುನಾವಣೆಯಲ್ಲಿ ಬಂದಿದೆ ಅಂತಾದರೆ ಯಾವ ಮಟ್ಟಿಗೆ ಇವರು ರಂಗೋಲಿಯ ಕೆಳಗೆ ತೂರವರು ಇರ್ಬೋದು ಅಂತ ಆಲೋಚನೆ ಮಾಡಿ. ಈಗ ಏನು ಮಾಡಬೇಕು? ಯಾವ ಎಡಚರ್ಯೆಲ್ಲ ಏನು ಮಾಡ್ತಾರೆ? ಎಲ್ಲ ವಿಷಯಕ್ಕೂ ಸುಪ್ರೀಂ ಕೋರ್ಟ್ ಹೋಗ್ತಾರೆ. ಆರ್ಟಿಕಲ್ 370 ರದ್ದಾಗಿದೆ, ಸುಪ್ರೀಂ ಕೋರ್ಟ್ ಹೋಗು. ಟ್ರಿಪಲ್ ತಲಾಕ್ ರದ್ದು ಮಾಡಿದ್ದಾರೆ, ಸುಪ್ರೀಂ ಕೋರ್ಟ್ ಹೋಗು. UCC ಜಾರಿಗೆ ಬರುತ್ತೆ, ಸುಪ್ರೀಂ ಕೋರ್ಟ್ ಹೋಗು. CAA NRC supreme court ಹೋಗು. ಈಗ ಸುಪ್ರೀಂ ಕೋರ್ಟ್ ಹೋಗ್ಬೇಕು. ಎಲಾನ್ ಮಸ್ಕ್ ಅವರು ದಾಖಲೆ ಸಹಿತ ಹೇಳ್ತಾ ಇದ್ದಾರೆ, ಭಾರತದ ಚುನಾವಣೆ ಮೇಲೆ ಪ್ರಭಾವ ಬೀರಲಿಕ್ಕೆ ಇಷ್ಟು ದುಡ್ಡು ಬಂದಿದೆ ಅಂತ ಹೇಳ್ತಾರೆ. ದುಡ್ಡು ಯಾರ್ಯಾರಿಗೆ ಹೋಗಿದೆ, ಎಷ್ಟೆಷ್ಟು ಹೋಗಿದೆ, ಇದರ ಮಾಹಿತಿ ಬಹಿರಂಗಗೊಳ್ಳಬೇಕು. ಯಾವ್ಯಾವ ರಾಜಕಾರಣಿ ದುಡ್ಡನ್ನು ಪಡೆದಿದ್ದಾರೆ, ಯಾವ್ಯಾವ ಆರ್ಗನೈಸೇಷನ್ಗಳು ಈ ದುಡ್ಡನ್ನು ಪಡೆದಿದ್ದಾವೆ, ಇದರ ಮಾಹಿತಿ ಬಹಿರಂಗ ಆಗಬೇಕು ಅಂತ ಒಂದು ಕೇಸ್ ಹಾಕಬೇಕು. ಯಾಕೆಂದರೆ ಎಲ್ಲ ವಿಷಯಗಳು ಸ್ಪಷ್ಟವಾಗದೆ ಹೊರತು ನಮ್ಮ ದೇಶದ ಅಮಾಯಕ ಜನರನ್ನು ಎಬ್ಬಿಸಲಿಕ್ಕೆ ಸಾಧ್ಯವಿಲ್ಲ. ಇದೊಂದು ಯೋಗ್ಯವಾದ, ಸೂಕ್ತವಾದ, ಸಕಾಲಿಕವಾದ ಸಮಯ ಅಂತ ನನಗನ್ಸುತ್ತೆ. ತಮಗೇನನ್ನಿಸ್ತು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.